ಅಂತ. ನೆಟ್ವರ್ಕಿಂಗ್ ಪ್ರಾಬ್ಲಮ್ಮ ಏನೋ ಗೊತ್ತಿಲ್ಲ. ಇನ್ನೊಂದು ಫೋನಲ್ಲಿ ನೋಡಿ ಹೇಳ್ತಾ ಇದ್ದೀನಿ ನಾನು. ನನ್ನ ಫೋನಲ್ಲಿ ಕಾಣಿಸ್ತಾ ಇಲ್ಲ. ಏನಾಗಿರ್ಬೋದು? ಟಿಫನ್ ಆಯಿತು, ಆಯಿತು. Jairam JAMER, thank you. Hi, ಊಟ ಆಯ್ತಾ ಅಂತ ಬಂದರೆ, ಊಟ ಬೆಳಗ್ಗೆ ಟಿಫನ್ ಆಯಿತು, ಊಟ ಎಲ್ಲ ಇನ್ನು ಈ ಇನ್ಮೇಲೆಲ್ಲ. Thank you, thank you. Hi black tiger, ಊಟ ಆಯಿತು. ಜೈ ಇನ್ನೊಬ್ಬರನ್ನ ಯಾರನ್ನೋ ಬಿಟ್ಟೆ. ಇದೇನು ಟವರಿನ ಪ್ರಾಬ್ಲಮ್ಮ ಏನೋ ಒಂದು ಗೊತ್ತಾಗೋದು ನನಗೆ. ಜಮೀರ್, ಹಾಯ್ ಜಮೀರ್ ಬ್ರದರ್, ಕನೆಕ್ಟ್ ಆಗಿ ಅಂತ ಇದ್ದಾರೆ. ಹೊಸ್ದಾಗಿ ಜಾಯ್ನ್ ಆಗಿದ್ದೀರಾ ಜಮೀರ್ ಅವರೇ, ಕನೆಕ್ಟ್ ಆಗಿ. Thank you, ಲೈವ್ಗೆ ಜಾಯ್ನ್ ಆಗಿರೋದಕ್ಕೆ thank you. Suma ಹುಡುಗಿ ನಾನು, ಹಾ ಏನು ಹುಡುಗನಾ ಹಾ ಅಂತ. ಅಭಿಷೇಕ್ ಬ್ರದರ್ ಹಾಯ್, ನಾನು ಮೆಸೇಜ್ ಓದಲೇ ಇಲ್ಲ, ಸಾರಿ. Thank you. Tiffin ಆಯಿತು, ನಿಮ್ದು ಆಯಿತಾ? ಇದ್ದೀರಾ ಆನಲ್ಲಿದ್ದೀರಾ? ಮೆಸೇಜ್ ಮಾಡಿದರೆ. ನಾನು ಯಾವ ಊರು? ನಮ್ಮದು ಕೊಪ್ಪಳ. ಸುಮಾ ಸಿಸ್ಟರ್, ಇದು ನನ್ನ ಲೈವಲ್ಲಿ ಇದು ಮೆಸೇಜ್ ಕಾಣಿಸ್ತಾ ಇಲ್ಲ ನನ್ನ ಫೋನಲ್ಲಿ. ಇನ್ನೊಂದು ಫೋನಿಂದ ನೋಡಿ ಹೇಳ್ತಾ ಇದ್ದೀನಿ. ಏನಂತ ಗೊತ್ತಿದೆಯಾ ನಿಮಗೆ? ಏನು ಮಾಡಬೇಕು ಅಂತ ಗೊತ್ತಿದ್ರೆ ಹೇಳಿ. ಮೆಸೇಜ್ ಆಲ್ ಮೆಸೇಜ್ ಅಂತ ಮಾಡಿ ಸಿಸ್ಟರ್. ಹೌದಾ? ಈಗ ಒಳ್ಳೆ ಎಂಡ್ ಮಾಡ್ಬೇಕು ನಾನು. ಎಂಡ್ ಮಾಡಿ ಒಳ್ಳೆ ಬರುತ್ತೇನೋ ಅಂತ ಹಂಗೆ ಮಾಡ್ಲಾ? ಎಂಡ್ ಮಾಡ್ತೀನಿ ತಡ್ರಿ. ಆಲ್ ಮೆಸೇಜ್ ಅಂತಲೇ ಇರೋದದು. ಯಾಕೆ ಇವತ್ತು ಹಿಂಗೆ ನಿನ್ನೆಲ್ಲಿದ್ದ ಆಗ್ತಾ ಇದೆ ಹಂಗ? ಸುಮಾ ಸುಮಾ your ಏನೋ ಕೇಳ್ತಾ ಇದ್ದಾರೆ ನೋಡಿ ಅವರು, ಜಮೀರ್ ಅವರು. ಇಂಗ್ಲೀಷ್ ಆದರೆ ಸ್ಕಿಪ್ ಮಾಡಿಬಿಡ್ತೀವಿ ನಾವು. ಮಾಡಬೇಡಿ ಸಿಸ್ಟರ್, ಅಲ್ಲೇ ಇರುತ್ತೆ ನೋಡಿ. ಈ ಮೆಸೇಜ್ ಸ್ಕಿಪ್ಪರ್ ಇರುತ್ತೆ, ಆಲ್ ಮೆಸೇಜ್ ಇರುತ್ತೆ, ಟಾಪ್ ಮೆಸೇಜ್ ಇರುತ್ತೆ, ಆಲ್ ಅಂತ ಮಾಡಿ. ಹೌದಾ? ಸುಮಾ ಯಾವ ಊರು? ಎಲ್ಲಿ? ಅಯ್ಯೋ, ಏನು ಒತ್ತಿದ್ರೆ ಏನಾಗುತ್ತಂತನೇ ಭಯ ನನಗೆ. ಶೇರ್ ಐತೆ ಮತ್ತು ಪ್ಲಸ್ ಅಂತ ಐತಲ್ಲ. ಆಗ್ತಿಲ್ಲ ಸಿಸ್ಟರ್ ನನಗೆ ಎಲ್ಲಿ ಒತ್ತಬೇಕಂತ. ಭಯ. ಬರುತ್ತೆ. ಕೆಳಗಡೆ ಇರುತ್ತೆ ಸಿಸ್, ಕೆಳಗಡೆ ಮೂರು ಡಾಟ್ ಐತೆ, ಅದ್ರಲ್ಲಿ ಒತ್ತಿದ್ರೆ ಶೇರ್ ಅಂತ ಬರುತ್ತೆ. ಬ್ಲ್ಯಾಕ್ ಥರ ಇದೆ ಅಲ್ವಾ ಸಿಸ್ಟರ್, ಅದರ ಮೇಲೆ ಕ್ಲಿಕ್ ಮಾಡಿ. ಬ್ಲ್ಯಾಕ್ ಥರನಾ?